ದಾಖಲೆಯ 16ನೇ ಬಜೆಟ್ ಮಂಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಯಾವ ಯಾವ ವಲಯಗಳಿಗೆ ಏನೇನು ನೀಡಲಾಗಿದೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಈ ಬಾರಿಯ ಬಜೆಟ್ ಹೇಗಿದೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಗಣ್ಯ ಅತಿಥಿಗಳು ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಮೊದಲಿಗೆ ಆರ್ಥಿಕ ತಜ್ಞರಾದಂತಹ ಆದರ್ಶ್ ಗುಂಡುರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿ ವಕ್ತಾರರಾದ ಮೋಹನ್ ವಿಶ್ವ ಅವರು ನಮ್ಮ ಜೊತೆ ಇದ್ದಾರೆ. ಮೋಹನ್ ವಿಶ್ವ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಜೆಡಿಎಸ್ ವಕ್ತಾರರಾದ ರಾಜು ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ರಾಜು ಗೌಡ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೋಹನ್ ವಿಶ್ವ ಅವರೇ, ಮೊದಲ ರಿಯಾಕ್ಷನ್ ನಿಮ್ದು.
ಅಲ್ಲ, ನಾನು ಈ ಬಡ್ಜೆಟ್ ನೋಡಿದ ತಕ್ಷಣ ನನಗೆ ಫಸ್ಟ್ ಅನಿಸಿದ್ದು ಇದೊಂದು ಹಲಾಲ್ ಬಡ್ಜೆಟ್. ಹಲಾಲ್ ಅನ್ನೋದು ಎಲ್ಲ ಕಡೆನೂ ಇತ್ತು. ಇವತ್ತು ಸಿದ್ದರಾಮಯ್ಯನವ್ರ ಬಡ್ಜೆಟ್ಗೂ ಹಲಾಲ್ ಸರ್ಟಿಫಿಕೇಶನ್ ಬಂದ್ಬಿಡ್ತು. ಅವ್ರ ಘೋಷಣೆಗಳನ್ನ ನೋಡ್ತಾ ಇದ್ರೆ ನೋಡಿ, ಮುಸಲ್ಮಾನರಿಗೆ ಸರ್ಕಾರಿ ಕಾಂಟ್ರಾಕ್ಟ್ಗಳಲ್ಲಿ ರಿಸರ್ವೇಷನ್ನು, ನೆಕ್ಸ್ಟು ಸಿಂಪಲ್ ಆಗಿ ಮದುವೆ ಆಗುವಂಥ ಮುಸಲ್ಮಾನರಿಗೆ 50,000 ರೂಪಾಯಿ ಅಸಿಸ್ಟೆನ್ಸು, ನೆಕ್ಸ್ಟ್ ವಕ್ಫ್ ಜಾಗಗಳು ಮತ್ತು ಕಬ್ರಿಸ್ತಾನ್ ಡೆವಲಪ್ಮೆಂಟ್ಗೆ ಅಂತ 150 ಕೋಟಿ, ನೆಕ್ಸ್ಟು 50 ಲಕ್ಷ ಮುಸಲ್ಮಾನರಿಂದ ಕಲ್ಚರಲ್ ಕಾರ್ಯಕ್ರಮಗಳು ಮಾಡಿದ್ರೆ, ನೆಕ್ಸ್ಟು ಮುಸಲ್ಮಾನರ ಡಾಮಿನೇಟೆಡ್ ಏರಿಯಾಸ್ನಲ್ಲಿ ಹೊಸ ITIಗಳ ಸ್ಥಾಪನೆ, next residential PU college for Muslim ಹೆಣ್ಣು ಮಕ್ಕಳು ಎಲ್ಲಿ ಉಳ್ಳಾಲ ಟೌನ್ನಲ್ಲಿ, ನೆಕ್ಸ್ಟು ಮುಸ್ಲಿಂ ಸ್ಟೂಡೆಂಟ್ಸ್ಗೆ ನ್ಯಾಷನಲ್ಲು ಮತ್ತು ಫಾರಿನ್ ಕಾಲೇಜ್ಗಳಲ್ಲಿ ಶಾಲೆಗಳಲ್ಲಿ ಸ್ಕಾಲರ್ಶಿಪ್ ಹೆಚ್ಚಳ, ಅದರ next self defence training for Muslim girl students, ಅದಕ್ಕೂ ಹಣ ಅಲೋಕೇಟ್ ಮಾಡಿದ್ದಾರೆ. Next expansion of Bangalore's Haj Bhavan with additional buildings. ಈ ಪಟ್ಟಿ ಓದ್ತಾ ಇದ್ರೆ ಯಾರು ಇವರಿಗೆ ಓಟ್ ಹಾಕಿದ್ರಲ್ಲ ಅವ್ರ ಋಣ ಸಂದಾಯ ಮಾಡೋಕ್ಕೋಸ್ಕರ ಪ್ರೆಸೆಂಟ್ ಮಾಡಿರುವಂಥ ಒಂದು ಹಲಾಲ್ ಬಡ್ಜೆಟ್ ಅನ್ನೋದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ಇದಾದ್ಮೇಲೆ ಬರ್ತೀನಿ ಸೆಕೆಂಡ್ ಪಾಯಿಂಟ್. ನೀವು ಎಕನಾಮಿಕ್ಸ್ ಓದಬೇಕು ಅಂತ ಹೇಳಿದ್ರೆ ನೋಡಿ, ಈ ವರ್ಷ ಒಟ್ಟು ಮಾಡಿರುವಂಥ ಸಾಲ 1,05,000 ಪ್ಲಸ್ 7,000 ಪ್ಲಸ್ 4,000, ಟೋಟಲ್ 1,16,000 ಕೋಟಿ ಅಡಿಷನಲ್ ಸಾಲ ಈ 25-26ರ ಬಡ್ಜೆಟ್ನಲ್ಲಿ ಬಂದಿರೋದು. ನೀವು ಸಿದ್ದರಾಮಯ್ಯನವರ ಅವಧಿಯ ಕಳೆದ 3 ವರ್ಷದ ಸಾಲ ತಗೊಂಡ್ರೆ, ಅಂದ್ರೆ ಈ ವರ್ಷದ ಸೇರಿಸಿ ತಗೊಂಡ್ರೆ 1,16,000 25-26, 1,05,000 24-25, 85,000 23-24, ಟೋಟಲಿ 3,06,000 ಕೋಟಿ ಸಾಲ ಕೇವಲ 3 ವರ್ಷದಲ್ಲಿ ಸಿದ್ದರಾಮಯ್ಯನವರು ಮಾಡಿರೋದು. ಇದು ಲಿಟ್ರಲಿ ಜನಗಳ ತಲೆ ಮೇಲೆ ಇವತ್ತು ಒಬ್ಬೊಬ್ಬರ ಸಾಲ 1 ಲಕ್ಷ ಇನ್ಕ್ರೀಸ್ ಆಗಿದೆ. ನಾವು ಅವತ್ತಿಂದ ಒಂದು ವಿರೋಧ ಪಕ್ಷವಾಗಿ ಕೇಳ್ತಾ ಇದ್ದೀವಿ, ನೀವೇನ್ ಮಾಡಿದ್ರಿ? ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರಿ, ಆಲ್ಕೋಹಾಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರಿ, ಆಮೇಲೆ ಕುಡಿಯೋ ನೀರಿನ ಬೆಲೆ ಜಾಸ್ತಿ ಮಾಡಿದ್ರಿ, ವಿದ್ಯುತ್ ಶಕ್ತಿ ಬೆಲೆನೂ ಜಾಸ್ತಿ ಮಾಡಿದ್ರಿ. ಸಣ್ಣ ಪುಟ್ಟ ನಿಮ್ಗೆ ಸ್ಟ್ಯಾಂಪ್, ಇವಾಗ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ನೋಟ್ರಿ, ಆಮೇಲೆ MOA stamp charges ಅದನ್ನೂ ಜಾಸ್ತಿ ಮಾಡಿದ್ರಿ. ನೀವು ಪ್ರತಿಯೊಂದನ್ನು ಜಾಸ್ತಿ ಮಾಡ್ತಾ ಇದ್ದೀರಾ, ಪ್ಯಾರ್ಲಲಿ ಸಾಲನೂ ಮಾಡ್ತಾ ಇದ್ದೀರಾ. ನಿಮ್ದೇ ಶಾಸಕರ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಹಣ ಎಲ್ಲ ಎಲ್ಲೋಯ್ತು? ಸಾಲದ ಹಣ ಆಗ್ಬೋದು ಅಥವಾ ತೆರಿಗೆ ರೂಪದಲ್ಲಿ ಬೆಲೆ ಹೆಚ್ಚಳ ಮಾಡಿ ತಂದಂತ ಹಣ. ಸೊ ಈ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇಲ್ಲ ಇಲ್ಲಿ. ಸೊ ಲಿಟ್ರಲಿ ತಾವೊಬ್ರು 14ನೇ ಸಲ ಬಡ್ಜೆಟ್ ಮಂಡನೆ ಮಾಡ್ತಾ ಇದೀನಿ, ನನ್ನ ದಾಖಲೆ ಬಡ್ಜೆಟ್ ಅಂತ ಹೇಳ್ಕೊಂಡು ಇವರ ಇತಿಹಾಸ ತೆಗೆದು ನೋಡಿದ್ರೆ ಸಾಲ ಬಿಟ್ಟು ಮತ್ತಿನ್ನೇನೂ ಕಾಣಿಸ್ತಾ ಇಲ್ಲ.
ಅಲ್ಲ, ಈಗ ಕೇಂದ್ರದ ಬಗ್ಗೆನೂ ಇದೇ ಆರೋಪ ಮಾಡ್ತಾರೆ ಮೋಹನ್ ವಿಶ್ವ ಅವರೇ, ಕೇಂದ್ರದ ಬಗ್ಗೆನೂ ಇದೇ ಆರೋಪ ಮಾಡ್ತಾರೆ.
ಆಯ್ತು, ಕೇಂದ್ರ ಸರ್ಕಾರದ ಬಗ್ಗೆ ನಾನು ನೋಡಿದ್ದೀನಿ, ಕೆಲವರೆಲ್ಲರೂ ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಎಸ್ಪೆಷಲಿ ಸಂತೋಷ್ ಲಾಡ್ ಮಾತೆತ್ತರೆ ಏನೇನೋ ಹೇಳಕ್ ಶುರು ಮಾಡ್ತಾರೆ, ಅವ್ರು ಅಷ್ಟು ಸಾಲ ಮಾಡಿದ್ದಾರೆ, ಇಷ್ಟು ಸಾಲ ಮಾಡಿದ್ದಾರೆ ಅಂತ. ಫಾರ್ ಎಕ್ಸಾಂಪಲ್ ಕರ್ನಾಟಕನೇ ತಗೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ ಈಗ ಕೇಂದ್ರದಿಂದ ಆಗಿರುವಂತ ಯೋಜನೆಗಳನ್ನ ಒಂದು ಅಸೆಟ್ ಕ್ರಿಯೇಷನ್ ಅನ್ನು ನೋಡಿದ್ರೆ ನಮ್ ಕಣ್ಮುಂದೆನೆ ನೂರಾರು ಯೋಜನೆಗಳಿದಾವೆ. For example Kempegowda airport terminal 2 ಇದೆ, ಶಿವಮೊಗ್ಗ ಏರ್ಪೋರ್ಟ್ ಇದೆ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಇದೆ, ಈಗ ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಇದೆ, ಧಾರವಾಡದಲ್ಲಿ ಏಮ್ಸ್ ಇದೆ ನಿಮಗೆ, ತಿರ್ಗಾ Bidar Kalaburagi double railway track ಆಗಿದೆ, ತಿರ್ಗಾ ಏಷ್ಯಾಸ್ ಲಾರ್ಜೆಸ್ಟ್ ಪ್ಲಾಟ್ಫಾರ್ಮ್ ಹುಬ್ಳಿನಲ್ಲಾಗಿದೆ. ಈ ರೀತಿಯಾಗಿ ನಿಮ್ಗೆ ಅಸೆಟ್ಗಳು ಕಣ್ಮುಂದೆ ಕಾಣಿಸಿದೆ. ಕೇಂದ್ರ ಸರ್ಕಾರದ ಸಾಲ ಇದ್ರೂ ಸಹ ನೀವು ಮಾಡಿದಂತ ಸಾಲದಲ್ಲಿ ಒಂದೇ ಒಂದು ಗುದ್ಲಿ ಪೂಜೆನೂ ಆಗಿಲ್ವಲ್ಲ, ಒಂದು ಶಂಕುಸ್ಥಾಪನೆ ಆಗಿಲ್ವಲ್ಲ, ಒಂದು ಉದ್ಘಾಟನೆ ಆಗಿಲ್ವಲ್ಲ. ಜನ ಕೇಳ್ತಿರೋದು ಅದು, ಹಾಗಾದ್ರೆ where the money is going? ನೀವು ಕುತ್ಕೊಂಡು ಭಾಷಣ ಮಾಡ್ಕೊಂಡು 3-3.5 ತಾಸು ಓದ್ಕೊಂಡು ಕುತ್ಕೊಳ್ಳೋದಲ್ಲ ಅದು. ಎಲ್ಲೋಗ್ತಿದೆ ಹಣ, ಎಲ್ಲೋಗ್ತಿದೆ? ಸರಿ ಆಯ್ತು, ಬಡ್ಜೆಟ್ ತೋರಿಸುತ್ತಂಗೆ ನೀವು ಇಂಪ್ಲಿಮೆಂಟೇಷನ್ ಮಾಡಿದ್ದೀರಾ ನೋಡಿ, ಹೇಳ್ತೀನಿ. ಕಳೆದ ವರ್ಷಕ್ಕೆ ತಗೊಳ್ಳೋಣ, 24-25 ಇದೇ ರೀತಿ ಬಡ್ಜೆಟ್ ಓದಿರು 3 ತಾಸು, ಕರೆಕ್ಟ್ ಅಲ್ವಾ? ಸಿ, ನಿಮ್ಗೆ ಬಡ್ಜೆಟ್ ಅನ್ನೋದು ಯಾವಾಗ ಸಕ್ಸಸ್ಫುಲ್ ಆಗುತ್ತೆ ಅಂದ್ರೆ ಅದನ್ನ ನೀವು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತೀರಾ ಅದ್ರ ಮೇಲೆ ಇರುತ್ತೆ. ಕೇಂದ್ರದ ಬಡ್ಜೆಟ್ ನ ತಗೊಳ್ಳಿ ನೀವು. ಮುಂಚೆ ನೆನಪಿದ್ರೆ ಮಾರ್ಚ್ ಅಲ್ಲಿ ಕಾಂಗ್ರೆಸ್ ಅವಧಿನಲ್ಲಿ ಪ್ರೆಸೆಂಟ್ ಆಗ್ತಾ ಇತ್ತು. ಮಾರ್ಚ್ ಅಲ್ಲಿ ಪ್ರೆಸೆಂಟ್ ಆಗಿ ಅದು ಡಿಸ್ಕಷನ್ ಆಗಿ ಸೆಷನ್ ಅಲ್ಲಿ ಅನುಮೋದನೆ ಸಿಕ್ಕಿ ಇಲಾಖೆಗಳಿಗೆಲ್ಲ ಹಂಚಿಕೆ ಆಗ್ತಿದ್ದು ಆಗಸ್ಟ್ ಸೆಪ್ಟೆಂಬರ್ ನಲ್ಲಿ. ಅಂದ್ರೆ ಕೇವಲ 6 ತಿಂಗಳಲ್ಲಿ ಮಾತ್ರ ಅವರು ಬಳಸಬೇಕಾಗಿತ್ತು. ಬಟ್ ಮೋದಿಯವರ ಅಧಿಕಾರಕ್ಕೆ ಬಂದ ನಂತರ ಫೆಬ್ರವರಿ ಫಸ್ಟೇ ಬಡ್ಜೆಟ್ ಪ್ರೆಸೆಂಟ್ ಆಗುತ್ತೆ. ಫೆಬ್ರವರಿ ಮಾರ್ಚ್ ಅಲ್ಲೆಲ್ಲ ಡಿಸ್ಕಷನ್ ಆಗಿ ಏನೇನ್ ಚೇಂಜಸ್ ಆಗ್ಬೇಕು ಆಗ್ಬಿಟ್ಟು ಏಪ್ರಿಲ್ ಫಸ್ಟೇ ವಿವಿಧ ಇಲಾಖೆಗಳಿಗೆ ಅನುದಾನ ಹಂಚಿಕೆ ಆಗ್ಬಿಡುತ್ತೆ. ಸೊ ಪ್ರತಿಯೊಂದು ಇಲಾಖೆಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಚಾಲೆ ಆಗ್ಬಿಡುತ್ತೆ. ಪ್ರತಿ 12 ತಿಂಗಳುಗಳಿಗೂ ಅನುದಾನ ಇರುತ್ತಲ್ಲಿ. ಸೊ ನೀವು ಆ ರೀತಿ ಮಾಡ್ಬೇಕು. ಬಟ್ ಇಲ್ಲೇನ್ ಮಾಡಿದ್ರು, 24-25 ಇದೇ ರೀತಿ ಕಳೆದ ಬಾರಿ 3.5 ಅವರ್ ಓದಿದ್ರು ಬಡ್ಜೆಟ್. ಬಟ್ ಏನಾಯ್ತು ನೋಡಿ, ನಿಮ್ಗೆ ಅನುದಾನ ಹಂಚಿಕೆ ಆಯ್ತಾ? ಆಗ್ಲಿಲ್ಲ. ನೀವು ನೋಡಿ, ಫೆಬ್ರವರಿ 28 ಲಾಸ್ಟ್ ಡೇ ಫೆಬ್ರವರಿ ತೆಗೆದು ನೋಡಿದ್ರೆ ಆರ್ಥಿಕ ಪ್ರಗತಿ ಕೇವಲ 62% ಮಾತ್ರ. ಅಂದ್ರೆ ಇವರು ಬಡ್ಜೆಟ್ ನಲ್ಲಿ ಹೇಳಿದ್ರಲ್ಲಿ ಶೇಕಡ 62% ಮಾತ್ರ 11 ತಿಂಗಳಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇನ್ ಬಾಕಿ 38% ದೊಡ್ಡ ಅಮೌಂಟ್ ಕೇವಲ 1 ತಿಂಗಳಲ್ಲಿ ಇಂಪ್ಲಿಮೆಂಟ್ ಮಾಡಕ್ಕಾಗತ್ತಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.